ಪರ್ವತದಿಂದ ಹರಿಯುವ ನದಿಗೇನು ತಿಳಿದಿದೆ ತನ್ನ ಪಯಣ ಎಲ್ಲಿಗೆಂದು? ಗಿಡದಿಂದ ಅರಳಿದ ಹೂವಿಗೇನು ತಿಳಿದಿದೆ ತನ್ನ ಸಮರ್ಪಣೆ ಯಾವ ದೇವರ ಪಾದಕ್ಕೆಂದು? ಸ್ವಚ್ಛಂದವಾಗಿ ಬೀಸುವ ಗಾಳಿಗೇನು ತಿಳಿದಿದೆ ತನ್ನ ಚಲನೆ ಯಾವ ದಿಕ್ಕಿಗೆಂದು? ಪ್ರತಿ ದಿನವೂ ಅಚ್ಚರಿ ಕಾದಿರುವ ಈ ಬದುಕಿಗೇನು ತಿಳಿದಿದೆ ತನ್ನ ಭವಿಷ್ಯ ಎತ್ತ ಸಾಗುವುದೆಂದು?
Welcome to Jammu, city of temples. So ನಾವು ಬೆಂಗಳೂರಿಂದ ಜಮ್ಮುಗೆ 3.5 ಅವರ್ಸ್ ಫ್ಲೈಟ್ನಲ್ಲಿ ಬಂದ್ವಿ. ಸೊ ಡೈರೆಕ್ಟ್ ಫ್ಲೈಟ್ ಇದೆ. ಸೊ ಆರಾಮಾಗಿ ಒಂದೇ ದಿನದಲ್ಲಿ ಪ್ಲ್ಯಾನ್ ಮಾಡ್ಕೊಂಡು ಕೂಡ ಬರ್ಬೋದು. ಸೊ ಫಸ್ಟ್ ದಿನ ನೀವೇನಾದರೂ ವೈಷ್ಣವಿ ದೇವಿ ಏನಾರ ಅವತ್ತೇ ವಿಸಿಟ್ ಮಾಡಬೇಕು ಅಂತ ಇದ್ದರೆ, ಡಿಜಿ ಯಾತ್ರ ಕೌಂಟರ್ ಏರ್ಪೋರ್ಟಲ್ಲೇ ಇದೆ. ಆ್ಯಂಡ್ ನೀವು ನೋಡ್ಬೋದು, ಫುಲ್ ಖಾಲಿ ಇದೆ. ಇಲ್ಲೇ ಡಿಜಿ ಯಾತ್ರನೂ ಮಾಡ್ಕೊಬೋದು. ಜಮ್ಮು ಅಲ್ಲಿ ಹೋಗಿ ಮಾಡಿದ್ರೆ ಅಲ್ಲಿ ತುಂಬ ರಶ್ ಇರಬಹುದು. ಬಟ್ ಏರ್ಪೋರ್ಟಲ್ಲಿ ಕೂಡ ಮಾಡ್ಬೋದು, ರೈಲ್ವೆ ಸ್ಟೇಷನಲ್ಲಿ ನೀವು ಇಳಿದ್ರೆ ಅಲ್ಲಿ ಕೂಡ ಮಾಡ್ಬೋದು.
ಇವತ್ತು ಬೆಳಗ್ಗೆ 2 ಗಂಟೆ ಆಗಿದೆ. ನಾವು ಬೇಗನೆ ಎದ್ದು ರೆಡಿ ಆಗಿದ್ದೀವಿ ವೈಷ್ಣವಿ ದೇವಿ ಟ್ರೆಕ್ಕಿಂಗ್ ಮಾಡಲಿಕ್ಕೆ. ಸೊ ನಾವು ಹೋಗ್ತಾ ಇರುವಂಥ ಜಾಗ ಬಂದ್ಬಿಟ್ಟು ತಾರಾಕೋಟ್. ವೈಷ್ಣವಿ ದೇವಿನ ಹತ್ತೋದಕ್ಕೆ ಎರಡು ಮೂರು ದಾರಿ ಇದೆ, ತಾರಾಕೋಟ್, ದೂದ್ಗಂಗಾ ಅಂತ. ಆದರೆ ನಾವು ತಾರಾಕೋಟ್ನ ತೊಗೊತಾ ಇದ್ದೀವಿ. ಯಾಕೆ ಅಂದರೆ ಅದು ಇವಾಗ ಹೊಸದಾಗಿ ಮಾಡಿರುವಂಥ ದಾರಿ. ಅಲ್ಲಿ ಆದಷ್ಟು ಜಾಸ್ತಿ ಮೆಟ್ಲುಗಳಿರೋದಿಲ್ಲ. ಹತ್ತೋದು ಮೆಟ್ಲು ದಾರಿ ತುಂಬ ಸ್ಟ್ರೇಟಾಗಿ ಸ್ಟೀಪಾಗಿರುತ್ತೆ. ಸೊ ಅದರಿಂದ ತಾರಾಕೋಟ್ಗೆ ಹೋಗ್ತಾ ಇದ್ದೀವಿ. ಸೊ ನಾವು ರೂಮಿಂದ ಈಗ 3 ಗಂಟೆಗೆ ಆಚೆ ಹೋಗಿ ಅಲ್ಲಿ ಸಿಗುವಂಥ ಆಟೋ ರಿಕ್ಷಾಗಳಿಂದ ತಾರಾಕೋಟ್ಗೆ ಹೋಗ್ತಾ ಇದ್ದೀವಿ. ಇದು ತಾರಾಕೋಟ್ ಆಲ್ಮೋಸ್ಟ್ ನಮ್ಮ ರೂಮ್ ಬ್ಲೂಮ್ ಹೋಟೆಲಿಂದ ಬಂದ್ಬಿಟ್ಟು ಒಂದು 2-3 ಕಿಲೋಮೀಟರ್ಸ್ ಏನೋ ಇದೆ. ನಾವು ಕೇಳಿದ ಮಟ್ಟಿಗೆ 200 ರುಪೀಸ್ ಏನೋ ತೊಗೊತಾರೆ ಅಂತ. ಸೊ ಬನ್ನಿ, ತಾರಾಕೋಟಿಂದ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ.
ಬೆಟ್ಟ ಹತ್ತಲಿಕ್ಕೆ ಕೆಲವೊಂದು ರೂಟ್ಸ್ಗಳಿದೆ, ಬೇರೆ ಬೇರೆ ರೂಟ್ಸ್ಗಳಿದೆ. ಅದರಲ್ಲಿ ನಿಮಗೆ ಯಾವುದು ಬೆಸ್ಟ್ ಕಂಫರ್ಟಬಲ್ಲು ಅದನ್ನು ನೀವು ನೋಡ್ಕೊಂಡು ಚೂಸ್ ಮಾಡ್ಕೋಬೋದು. ನಮ್ಮ ಫಸ್ಟ್ ಪ್ರಿಫರೆನ್ಸ್
12 kilometre trekking. For the first time ನಾವು 12 ಕಿಲೋಮೀಟರ್ ಮಾಡ್ತಾ ಇರೋದು.
ಹೇಗೆ?
ಸೊ ಹೀಗಿದೆ ನಮ್ಮ ಫೇಸು. ವಾಪಸ್ ಬರುವಾಗ ಇಷ್ಟೇ ಖುಷಿ ಇರುತ್ತಾ ಅಂತ ನೋಡಬೇಕು. ಜೈ ಮಾತಾಜಿ.
ಇಲ್ಲಿ RFID ಅಂತ ಏನಿದೆ, ಅದನ್ನು ಇಂಪಾರ್ಟೆಂಟ್ ಮಾಡಲೇಬೇಕು ನೀವು ಬೆಟ್ಟ ಹತ್ತಕ್ಕೆ ಹೋಗೋಕ್ಕೆ ಮುಂಚೆ. ಅಂದರೆ ಅವತ್ತಿನ ದಿನಾನೇ ಮಾಡಬೇಕು. ಸೊ ಫಾರ್ ಎಕ್ಸಾಂಪಲ್, ನೀವು 24ನೇ ತಾರೀಕು ಬೆಳಗ್ಗೆ ನಾವು, ಅಂದರೆ ನಾವು 25 ಜಾನ್ವರಿ ನಾವು 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕಿಂತ ಒಂದು 6-7 ಅವರ್ಸ್, ಅಂದರೆ ನಾವು ರಾತ್ರಿ ಬೆಳಗಿನ ಜಾವ 4 ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿಂದ ನೀವು ಹಿಂದಿನ ರಾತ್ರಿ ಒಂದು 10 ಗಂಟೆ, 10 ಗಂಟೆ ಒಳಗೆ, ಅಂದರೆ 9:30 ಒಳಗೆ ಇಲ್ಲಿ ಯಾತ್ರಾ ಪರ್ಚಿ ಕೌಂಟರ್ಸ್ ಅಂತ ಇದೆ, ಆನ್ಲೈನ್ ರಿಜಿಸ್ಟ್ರೇಷನ್ ಕೌಂಟರು. ನೀವು ಅಲ್ಲೇ ಹೋಗ್ಬಿಟ್ಟು ಮಾಡಬೇಕು. Because ಯಾಕಂದರೆ ನಿಮಗೆ ಇಲ್ಲೊಂದು ID card tag ಕೊಡ್ತಾರೆ, ಇದು ಕಂಪಲ್ಸರಿ. ಸೊ ನೀವು ಇಲ್ಲಿ ಬೆಟ್ಟ ಹತ್ತಕ್ಕೆ ಹೋಗೋದಕ್ಕೆ ಮುಂಚೆ RFID card is compulsory. ಅದನ್ನು ಮಾಡಿಸ್ದಲೇ ಹೋಗಬೇಡಿ. ಅಂಡ್ ಅವತ್ತಿನ ದಿನಾನೇ ಮಾಡಿಸ್ಬೇಕು. ಬಟ್ ನೀವು ರಾತ್ರಿನೇ ಟ್ರೆಕ್ ಮಾಡ್ತೀನಿ ಅಂದರೆ ಅವತ್ತಿನ ದಿನದ ಹಿಂದೆ 9 ಗಂಟೆ, 8 ಗಂಟೆ ಹಂಗೆ RFID card ಮಾಡಿಸ್ಕೊಳ್ಳೋದು ಒಳ್ಳೆಯದು. ಸೊ ಅದಾದ ನಂತರ ನಿಮಗೆ ಚಾರ್ಜಿಂಗ್ ಪಾಯಿಂಟ್ ಕಾರ್ಸ್ಗಳೇನು ಬರುತ್ತೆ ಅದನ್ನು ಓಡಾಡೋದಿಲ್ಲ. ಸ್ವಲ್ಪ ನಿಮಗೆ ಫ್ರೀಯಾಗಿ ಓಡಾಡೋದಕ್ಕೆ ಆಪ್ಷನ್ ಇರುತ್ತೆ. ಸ್ವಲ್ಪ ರೋಡ್ಸ್ ಎಲ್ಲ ದೊಡ್ಡದಿದೆ. ಬಟ್ ನೀವು ಅದೇ ಓಲ್ಡ್ ರೋಡ್ ತೊಗೊಂಡ್ರೆ ಏನು ಪ್ರಯೋಜನ ಅಂತ ಅಂದರೆ ಅಲ್ಲಿ ನಿಮಗೆ ಕುದುರೆಗಳು ಕೂಡ ಓಡಾಡ್ತಾ ಇರುತ್ತೆ. ಇನ್ ಕೇಸ್ ನನ್ನ ಕೈಲಿ ಆಗಲ್ಲ, ನಾನು ಇಲ್ಲೇ ನನಗೆ ಒಂದು 2 ಕಿಲೋಮೀಟರ್ ಆದಮೇಲೆ ನಂಗೆ ಸುಸ್ತಾಯಿತು ಅಂದರೆ ನೀವು ಕುದುರೆನ ತೊಗೊಂಡು ಹೋಗ್ಬೋದು. ಅಥವಾ ಒಂದು ಮಿಡಲ್ ಪಾಯಿಂಟ್ ಅಂತ ಕೆಲವೊಂದೊಂದು ಮಿಡಲ್ ಪಾಯಿಂಟ್ ಇದೆ. ಅಂದರೆ ಫಾರ್ ಎಕ್ಸಾಂಪಲ್ ಅದುಕುರಿ ಅಂತ ಒಂದು ಚೇಂಜಿಂಗ್ ಪಾಯಿಂಟ್ ಇದೆ. ಅಲ್ಲಿಂದ ನೀವು ಕೂಡ ಮೋಟರ್ ಎಲೆಕ್ಟ್ರಿಕ್ ಬಸ್ನ ತೊಗೊಂಡು ಕೂಡ ಹೋಗ್ಬೋದು. ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಚಾರ್ಜಸ್ ಇರುತ್ತೆ. ಬಟ್ ನಾವು ಹತ್ತುವಾಗ ತಾರಾಕೋಟಿಂದ ಸ್ಟಾರ್ಟ್ ಮಾಡಿದ್ದಾಗೆ ಅಲ್ಲಿ ಯಾವುದೂ ಆಪ್ಷನ್ಸ್ ಇರೋದಿಲ್ಲ. ಮೇನ್ ನಾವು ತೊಗೊಂಡಿದ್ದು ಒಂದೇ ರೀಸನ್ ಅಂತ ಹೇಳಿದ್ರೆ ನಮಗೆ ಅಷ್ಟು ಸ್ಟೀಪಾಗಿ ಹತ್ತೋದಕ್ಕೂ ಅವಶ್ಯಕತೆ ಇರಲಿಲ್ಲ. ಸ್ವಲ್ಪ ಆರಾಮಕ್ಕೆ ಕ್ರಾಸ್ ಮಾಡ್ಕೊಂಡೇ ಹೋಗ್ಬೋದಿತ್ತು. ಬಟ್ ಏನು ಅಂದರೆ ತಾರಾಕೋಟಲ್ಲಿ ಆ್ಯಕ್ಚುಲಿ 1 ಕಿಲೋಮೀಟರ್ಸ್ ಜಾಸ್ತಿನೇ ಇದೆ ಅಂತ ಹೇಳ್ತಾರೆ. ಬಟ್ ತುಂಬ ರೋಡ್ ಸ್ವಲ್ಪ ಬೆಟರ್ ಆಗಿರೋದ್ರಿಂದ ತುಂಬ ಹೀಗಿಲ್ಲ, ಸಡನ್ನಾಗಿ ಸ್ವಲ್ಪ ಕ್ರಾಸ್ ಮಾಡ್ಕೊಂಡು ಕ್ರಾಸ್ ಮಾಡ್ಕೊಂಡು ಹೋಗೋದ್ರಿಂದ 1 ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಸೊ ನಮ್ಮ ಪ್ರಿಫರೆನ್ಸ್ ಬಂದ್ಬಿಟ್ಟು ತಾರಾಕೋಟ್ ಆಗಿತ್ತು. ಸೊ ಇದಕ್ಕೆ ಎಷ್ಟು ನಾವು ಟೈಮ್ ತಗೊಂಡ್ವಿ ಅಂತ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಸೊ ನಾನು ಹೇಳ್ದಂಗೆ ತಾರಾಕೋಟೆಯಿಂದ ಅದುಕುರಿ, ಅದುಕುರಿಯಿಂದ ಮೇಲೆ ಫುಲ್ ಟಾಪ್ ಹೋಗಿದ್ದು. ಸೊ ಅಲ್ಲಲ್ಲೇ ಮಿಡ್ ಪಾಯಿಂಟ್ಸಲ್ಲೆಲ್ಲ ನಿಮಗೆ ರೆಸ್ಟೋರೆಂಟು, ಹೋಟೆಲ್ಸು, ವಾಶ್ರೂಮ್ ತುಂಬಾ ಕ್ಲೀನಾಗಿದೆ. ಯಾವುದಕ್ಕೂ ಟೆನ್ಷನ್ ಮಾಡ್ಕೊಳ್ಳೋಂಗಿಲ್ಲ. ಯಾವುದೇ ಆದರೆ ಫಾರ್ ಎಕ್ಸಾಂಪಲ್ ನೀರು ಏನು ಕ್ಯಾರಿ ಮಾಡಬೇಡಿ, ಮೆಡಿಕಲ್ facility ಎಲ್ಲನೂ ಇದೆ. ಸೊ ಸುಮ್ಮನೆ ಬ್ಯಾಗ್ ಎಲ್ಲ ಹೆವಿ ಮಾಡ್ಕೊಂಡು ಹೋಗೋವಂಥ ಅವಶ್ಯಕತೆ ಇಲ್ಲವೇ ಇಲ್ಲ ಜಮ್ಮುನಲ್ಲಿ. ಆ್ಯಂಡ್ ತುಂಬ ಸೇಫ್ ಆಗಿದೆ ನೀವು ಕೆಳಗಿಂದ ಮೇಲೆ ಹೋಗ್ತಾ ಇದ್ದೀರಾ ಅಂತಂದರೆ. ಸೊ ಇದು ಫಸ್ಟ್ ಒನ್. ಸೊ ನಾವು ಫೈನಲಿ ಗುಫಾ ರೀಚ್ ಆದ್ವಿ. ರಾತ್ರಿ ನಾನು ಹೇಳ್ದಂಗೆ ಹೊರಟಿದ್ದು, ಬೆಳಗ್ಗೆ ಆಗಿತ್ತು. ಆಲ್ಮೋಸ್ಟ್ ಸುಮಾರು ಒಂದು 9 ಗಂಟೆ, 9:30ಗೆ ನಾವಲ್ಲಿ ಗುಫಾ ರೀಚ್ ಆದ್ವಿ. ಸ್ವಲ್ಪ ಕಾಲು ನೋವ್ತಾ ಇತ್ತು, ಬಟ್ ಓಕೆ, ಅಷ್ಟು ಏನು ಪ್ರಾಬ್ಲಮ್ ಇರಲಿಲ್ಲ. ನಿಮಗೆ ಇಮಿಡಿಯೇಟಾಗಿ ಲಾಕರ್ಸ್ ಎಲ್ಲ ಸಿಗುತ್ತೆ, ಮೊಬೈಲ್ ಫೋನ್ಸ್ ಎಲ್ಲ ಅಲೌಡ್ ಇರೋದಿಲ್ಲ. ತುಂಬಾ ಲಾಕರ್ಸ್ ಇದೆ. ನೀವು ಅಲ್ಲಿ ಯಾವುದು ನಿಮಗೆ ಪ್ರಿಫರ್ಡ್ ಫ್ರೀ ಲಾಕರ್ಸ್ ಇದೆ, ಡಿಜಿ ಲಾಕರ್ಸ್ ಇದೆ, ಪೇಡ್ ಲಾಕರು ಅಂದರೆ. ಸೊ ನಿಮ್ಗೆ ಯಾವ ಯಾವ ಪ್ರಿಫರೆನ್ಸ್ ಇದೆ ಅಲ್ಲಿ ಹೋಗಿ ನೀವು ನಿಮ್ಮ ಒಂದು ಏನು ಲಾಕರ್ ಫೋನ್ ಏನಿದೆ ಅಲ್ಲಿ ಜಮಾಯಿಸ್ಬೋದು. ಸೊ ಅದಾಗಿದ ತಕ್ಷಣ ನಾವು ನೆಕ್ಸ್ಟು ಗುಫಾ ದೇವ್ರದ್ದು ದರ್ಶನ ಮಾಡೋಕ್ಕೆ ನಿಂತ್ಕೊಂಡ್ವಿ. ಅಲ್ಲಿ ನಿಮಗೆಲ್ಲ ಗೊತ್ತಿರೋಂಗೆ ಮಾತಾ ವೈಷ್ಣವಿ ದೇವಿ, ಮೂರು ದೇವರಿದೆ. ಒಂದು ಬಂದ್ಬಿಟ್ಟು ಸರಸ್ವತಿ, ಮಧ್ಯದಲ್ಲಿ ವೈಷ್ಣವಿ ದೇವಿ, ಆ ಕಡೆ ಬಂದ್ಬಿಟ್ಟು ದುರ್ಗೆ ಇರುತ್ತೆ. ತುಂಬ ಅದ್ಭುತವಾಗಿ ದರ್ಶನ ಆಯಿತು. ಸೊ ನಮ್ಗೆ ಗೊತ್ತಿಲ್ಲ, ನಾವು ಲಕ್ಕಿ ಇದ್ವಿ ಅನ್ಸುತ್ತೆ, ಗುಹೆ ಓಪನ್ ಆಗಿತ್ತು. ನಾನು ತುಂಬ ಜನನ ಕೇಳ್ಪಟ್ಟಿದ್ದೀನಿ ಡೈರೆಕ್ಟು ವೈಷ್ಣವಿ ದೇವಿ ದರ್ಶನಕ್ಕೆ ಬಿಡ್ತಾರೆ ಅಂತ. ಬಟ್ ನಮಗೆ ಸ್ವಲ್ಪ ಜನ ಓಕೆ, ಸ್ವಲ್ಪ ಮೀಡಿಯಮ್ ಜನ ಇದ್ದಿದ್ರಿಂದ ಗುಹೆ ಓಪನ್ ಮಾಡಿದ್ರು. ಯಾರ್ಯಾರಲ್ಲಿ ಹೋಗಿದ್ದೀರಾ ಅದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಗುಹೆಯಿಂದ ಕೂಡ ಹೋಗ್ಬೋದು ಅಂತ. ಗುಹೆನಲ್ಲಿ ನಿಮಗೆ ಆಲ್ಮೋಸ್ಟ್ ಒಂದು ಇಷ್ಟೇ ಜಾಗ, ಇಷ್ಟು ಇಷ್ಟು ಒಂದು ಇಷ್ಟು ಇಷ್ಟು ಜಾಗ ಇರುತ್ತೆ. ಸೊ ಅಷ್ಟು ಜಾಗದಲ್ಲೇ ಫುಲ್ ನುಸುಳ್ಕೊಂಡು ಹೋಗಬೇಕು. ಹೋಗೋವಾಗೂ ಒಬ್ರು ತಳ್ತಾರೆ, ಇಳಿವಾಗೂ ಕೆಲವೊಬ್ರು ಕಾಲಿಂದ ತಳ್ತಾರೆ. ಬಟ್ ತುಂಬಾ ಅದೊಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಆ ಗುಹೆ ಒಳಗಡೆ ನೀರು ಹರಿತಾ ಇತ್ತು. ಅದರಿಂದ ಆಮೇಲೆ ಮುಂದೆ ಹೋದ್ಮೇಲೆ ಒಂದು ಪುಟ್ಟ ಗುಹೆ ಇದೆ. ಒಂದು ಪುಟ್ಟ ಗುಹೆ ಒಳಗಡೆ ಮಾತಾ ವೈಷ್ಣವಿ ದೇವಿ ದರ್ಶನ ತುಂಬಾ ಚೆನ್ನಾಗಾಯಿತು. ರಶ್ ಅಂತೂ ನಮಗೇನಿರಲಿಲ್ಲ. ನಾವು ಹತ್ತಿ ಒಂದು ಮುಕ್ಕಾಲು ಗಂಟೆ ಒಳಗೆಲ್ಲ ನಮ್ಗೆ ದರ್ಶನ ಚೆನ್ನಾಗೇನೆ ಆಯಿತು. ಮತ್ತು ಇನ್ನೂ ಒಂದ್ಸತಿ ಹೋಗಿ ನಿಂತ್ಕೊಂಡು ದರ್ಶನ ಮಾಡ್ತೀನಿ ಅಂದರೂ ಆಗ್ತಾಯಿತ್ತು. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ನೀವು ಬೆಳಗ್ಗೆನೆ ಟ್ರೆಕ್ಕಿಂಗ್ ಮಾಡೋಕ್ಕೆ ಶುರು ಮಾಡಿದ್ರೆ ಆದಷ್ಟು ಸ್ವಲ್ಪ ಸ್ವಲ್ಪ ಕಡಿಮೆ ರಶ್ ಇರುತ್ತೆ. ನೀವು ಒಂದು ಇನ್ನೂ ಹೇಳಬೇಕು ಅಂದರೆ, ನೀವು ಇನ್ನೂ ರಾತ್ರಿ 3 ಗಂಟೆ 2 ಗಂಟೆ ಹಾಗೆ ನಾನು ರೀಚ್ ಆಗಿಬಿಟ್ಟು ದರ್ಶನ ಮಾಡ್ತೀನಿ ಅಂದರೆ ನಿಮ್ಗೆ ಇನ್ನೂ ಚೆನ್ನಾಗಿ ಜಾಸ್ತಿ ಹೋಗಿ ಹೋಗಿ ಇನ್ನೊಂದ್ಸತಿ ನಿಂತ್ಕೊಂಡು ನಿಂತ್ಕೊಂಡು ದರ್ಶನ ಮಾಡೋದಕ್ಕೂ ನಿಮ್ಗೆ ಆರಾಮಾಗಿರುತ್ತೆ. ಸೊ ನಿಮಗೆ ಬಿಟ್ಟಿದ್ದು, ನಿಮ್ಮ ಪ್ರಿಫರೆನ್ಸ್ ಪ್ರಕಾರ ನೀವು ಹೋಗ್ಬೋದು. ಸೊ ನಾನು ಹೇಳ್ದಂಗೆ ನಾವು ಒಂದು 4 ಗಂಟೆ ಹಂಗೆ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ 9 ಗಂಟೆ ಹಂಗೆ ರೀಚ್, 9:30 ಹಂಗೆ ರೀಚ್ ಆಗಿದ್ವಿ. ಎಲ್ಲ ಲಾಕರ್ ಎಲ್ಲ ಮಾಡಿ ಎಲ್ಲ ಹಾಗೆ ಆಗಿದ್ಮೇಲೆ ಒಂದು ಮುಕ್ಕಾಲು ಗಂಟೆ ಒಳಗೆ ದರ್ಶನ ಆರಾಮಾಗಾಯಿತು. ಸೊ ಅದಾಗದ ನಂತರ ನೆಕ್ಸ್ಟು ನೀವು ಇಲ್ಲೋಗಿ ಭೈರವನ ದರ್ಶನ ಮಾಡಿಲ್ಲ ಅಂದರೆ ನಿಮ್ಮ ವೈಷ್ಣವಿ ದೇವಿ ಪ್ರಯಾಣ ಕಂಪ್ಲೀಟೇ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ವೈಷ್ಣವಿ ದೇವಿ ಹೋದ್ಮೇಲೆ ಭೈರವನಿಗೆ ಹೋಗಲೇಬೇಕು ಅಂತ ಹೇಳ್ತಾರೆ. ಸೊ ಇಲ್ಲಿ ನಾನು ಆಲ್ರೆಡಿ ಪ್ರೀ ಬುಕ್ಕಿಂಗ್ ಕೇಬಲ್ ಕಾರ್ನ ಬುಕ್ ಮಾಡಿಬಿಟ್ಟಿದ್ದೆ. ಸೊ ಕೇಬಲ್ ಕಾರ್ಗೆ ಚಾರ್ಜಸ್ಸು ಆನ್ಲೈನಲ್ಲೇ ಮಾಡ್ಬೋದು. ನಾನು ಹೇಳ್ತೀನಿ ಫೈನಲಿ ಹೇಗೆ ಈ ಆನ್ಲೈನ್ ಬುಕ್ಕಿಂಗ್ನ ಮಾಡ್ಬೋದು ಅಂತ. ಟಿಕೆಟ್ ಚಾರ್ಜಸ್ ಬಂದ್ಬಿಟ್ಟು 100 ರುಪೀಸ್ ಅಷ್ಟೇ. ಸೊ ಆಲ್ರೆಡಿ ನಾವು ಬುಕ್ ಮಾಡಿದ್ವಿ. ಸೊ ನಿಮಗೆ ಎರಡು ಸ್ಲಾಟ್ ಕೊಡ್ತಾರೆ, ನೀವು ಯಾವ ಸ್ಲಾಟಾದ್ರು ಚೂಸ್ ಮಾಡ್ಕೋಬೋದು. ಬಟ್ ಅವತ್ತಿನ ದಿನನೇ ಚೂಸ್ ಮಾಡ್ಕೊಳ್ಳಿ. ಇಲ್ಲಿ ತುಂಬ ಫ್ಲೆಕ್ಸಿಬಿಲಿಟಿ ಇದೆ. ನಾನು 12 ಗಂಟೆಗೆ ಚೂಸ್ ಮಾಡ್ಕೊಂಡಿದ್ದೆ, 12ರಿಂದ 4 ಗಂಟೆಗೆ ಚೂಸ್ ಮಾಡಿದ್ದೆ. ಬಟ್ ನಾವು 8 ಗಂಟೆಯಿಂದ 12 ಗಂಟೆ ಒಳಗೆ ಹೋಗೋ ಸ್ಲಾಟ್ ಒಳಗೆ ಹೋದರೂ ನಿಮ್ಮನ್ನ ಬಿಡ್ತಾರೆ. ಬಟ್ ಅವತ್ತಿನ ದಿನನೇ ಇರಬೇಕು. ಇನ್ ಕೇಸ್ ಏನಾದರೂ ವೆದರ್ ಕಂಡೀಷನ್ ಚೆನ್ನಾಗಿಲ್ಲ ಅಂತಂದರೆ ನಿಮಗೆ ದುಡ್ಡನ್ನ, ಹಣನ ವಾಪಸ್ ಕೂಡ ಅಲ್ಲಿಂದ ಕೊಡ್ತಾರೆ. ಸೊ ಫೈನಲಿ ನಮಗೆ ಒಳ್ಳೆ ದರ್ಶನ ಆಗಿದೆ ವೈಷ್ಣವಿ ದೇವಿಯಿಂದ. ಅಲ್ಲಿಂದ ನಾವು ರೋಪ್ವೇ ಕೇಬಲ್ನ ತಗೊಂಡು ಭೈರವನ ಹತ್ರ ದರ್ಶನ ಮಾಡಿದ್ವಿ. ಸೊ ಭೈರವ ಅಲ್ಲಿಂದ ಒಂದು ರೋಪ್ವೇನಲ್ಲಿ ಒಂದು 2-3 ನಿಮಿಷ ಅಷ್ಟೇ ರೋಪ್ವೇನಲ್ಲಿ ಕರ್ಕೊಂಡು ಹೋಗೋದಕ್ಕೆ. ಇಲ್ಲಾಂದರೆ ನೀವು ಕಾಲ್ದಾರಿನಲ್ಲಿ ಕೂಡ ಹೋಗ್ಬೋದು, ಅದು ನಿಮ್ಮ ಇಷ್ಟ. ಬಟ್ ನಿಮಗೆ ಹೆಂಗೆ ಪ್ರಿಫರೆನ್ಸ್ ಆಗುತ್ತೋ. ಬಟ್ ಒಂದು 100 ರುಪೀಸ್ ಆಗಿರೋದ್ರಿಂದ ನಿಮಗೆ ಆ ಗಂಡೋಲ ಎಕ್ಸ್ಪೀರಿಯನ್ಸ್ ಕೂಡ ಆಗುತ್ತೆ. ನೀವು ಇನ್ ಕೇಸ್ ಯಾವತ್ತೂ ಮಾಡಿಲ್ಲ ಅಂದರೆ. ನಾನು ಸೊ ಗಂಡೋಲ ಪ್ರಿಫರ್ ಮಾಡ್ತೀವಿ. ಕುದುರೆ ಎಲ್ಲ ನಿಮಗೆ ತುಂಬ ಜಾಸ್ತಿ ತಗೋತಾರೆ ಮತ್ತು ಬೆಟ್ಟ ಕೂಡ ತುಂಬ ಸ್ಟೀಪ್ ಆಗಿದೆ. ಸೊ ನಿಮ್ಮ ಪ್ರಿಫರೆನ್ಸ್ಗೆ ಅದು ತಕ್ಕನಾಗೆ ನೀವು ಯಾವ ಥರ ಇಂಟ್ರೆಸ್ಟ್ ಇದೆ ಅದ್ರ ಪ್ರಕಾರನೇ ನೀವು ಹೋಗಿ ಮಾಡ್ಕೊಂಡು ಬನ್ನಿ. ಸೊ ಅಲ್ಲಿ ಭೈರವನ ದರ್ಶನದಲ್ಲಿ ಪುಟ್ಟ ದೇವಸ್ಥಾನ ಮೇಲ್ಗಡೆ ಅಲ್ಲಿ ಒಂದು ಭೈರವನ ಒಂದು ವಿಗ್ರಹ ಇದೆ. ಅಂದರೆ ಒಂದು ಕಲ್ಲಿನ ವಿಗ್ರಹ ಬೇಸಿಕಲಿ ಅದು. ಅದ್ರ ಹಿಂದೆಗಡೆ ಹನುಮಾನ್ಜಿ ಕೂಡ ಅವರು ಕಾಯ್ತಾ ಇದ್ದಾರೆ ಅನ್ನೋ ಥರ ಒಂದು ಪುಟ್ಟದಾಗಿ ಒಂದು ದರ್ಶನ ಇದೆ. ಸೊ ಇಲ್ಲೆಲ್ಲ ಯಾವುದು ನೋ ಫೋಟೋಗ್ರಫಿ ಇರೋದ್ರಿಂದ ನಾನು ಯಾವುದು ಅಷ್ಟು ಫೋಟೋ ತಗೊಳಕ್ಕಾಗಿಲ್ಲ. ಅಲ್ಲಿಂದನೇ ಒಂದು 50 ಮೀಟರ್ ಮುಂದೆ ನಿಮಗೆ ಹೋಲ್ ಜಮ್ಮು ಸಿಟಿ ವ್ಯೂ ಅಂತ ಕೂಡ ಸಿಗುತ್ತೆ. ಅಲ್ಲಿಂದ ನಿಮಗೆ ಈ ಸ್ನೋ ಎಲ್ಲ ಇರುವಂತಹ ಮೌಂಟೇನ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದು ವ್ಯೂ ಪಾಯಿಂಟ್ ಅಂತಲೇ ಹೇಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಈ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು ನಮಗೆ. ಅರೌಂಡ್ 8 ಡಿಗ್ರಿ ಟೆಂಪರೇಚರ್ಸ್ ಇತ್ತು. ಸೊ ಟೆಂಪರೇಚರ್ ನೀವು ಬೆಳಗ್ಗೆ ಆಗ್ತಾ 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 ಹೋಗ್ತಾ ನಾರ್ಮಲ್ ಟೆಂಪರೇಚರ್ಗೆ ಬರುತ್ತೆ. ಸೊ ನೀವು ಬೆಳಗ್ಗೆ 10 ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಅಂದರೆ ತುಂಬ ಸ್ವೆಟರ್ ಗಿಟರ್ ಎಲ್ಲ ಏನು ಬೇಡ, ಆರಾಮಾಗಿ ಹೋಗ್ಬೋದು. ಬಟ್ ನೀವು ರಾತ್ರಿ ಮಧ್ಯರಾತ್ರಿ ಎಲ್ಲ ಮಾಡ್ತೀನಿ ಅಂದರೆ ಮಧ್ಯರಾತ್ರಿ ಟೆಂಪರೇಚರ್ ಡ್ರಾಪ್ ಆಗಿರುತ್ತೆ. ಸೊ ನೀವು ಜಾಕೆಟ್, ಸ್ವೆಟರ್, ಕಿವಿಗೆ ಏನಿದೆ ಎಲ್ಲ ಕ್ಲೋಸ್ ಮಾಡ್ಕೊಂಡು ಎಲ್ಲ ಹೋಗೋದು ತುಂಬ ಅವಶ್ಯಕತೆ. ಇಲ್ಲ ಅಂತಂದರೆ ಕಾಲಿಗೆ ಸಾಕ್ಸ್ ಹಾಕೋದನ್ನ ಮರಿಬೇಡಿ. ಇಲ್ಲ ಅಂತಂದರೆ ಅದು ನಮಗೆ ನಡೆಯೋದಕ್ಕೆ ಆಗೋದಿಲ್ಲ. ಕೋಲ್ಡ್ ಎಲ್ಲ ಆಗಿಬಿಟ್ಟು ಕೈ ಮತ್ತು ಕಾಲೆಲ್ಲ ಸ್ವಲ್ಪ ಇಟ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಾಗಿದ ನಂತರ ನಮಗೆ ನೆಕ್ಸ್ಟ್ ಪಾಯಿಂಟ್ ನಾವು ಹೋಗಬೇಕಾಗಿತ್ತು ಸಂಜಿ ಚಾತ್. ಸಂಜಿ ಚಾತ್ ಏನು? ಸಂಜಿ ಚಾತಲ್ಲಿ ನಮ್ಮದು ಹೆಲಿಪ್ಯಾಡ್ಸ್ ಇತ್ತು. ಸೊ ನಾನು ಹೊರಡುವಾಗ ಸೊ ಹೆಲಿಕಾಪ್ಟರು ಒನ್ ವೇನಲ್ಲಿ ನಮಗೆ ಸಿಕ್ತು, ಇನ್ನೊಂದು ವೇನಲ್ಲಿ ನಮ್ಗೆ ಸಿಗಲಿಲ್ಲ. ಸೊ ನಮಗೆ ನಡ್ಕೊಂಡು ಹೋಗೋ ಎಕ್ಸ್ಪೀರಿಯನ್ಸು ಆಯಿತು, ಹೆಲಿಕಾಪ್ಟ್ರಲ್ಲಿ ಹೋಗೋ ಎಕ್ಸ್ಪೀರಿಯನ್ಸು ಆಯಿತು. ಸೊ ಹೇಳ್ದಂಗೆ ಸೆಕೆಂಡ್ ಟೈಮ್ ನಾವು ಕೆಳಗಡೆ ಇಳಿಯುವಾಗ ಹೆಲಿಕಾಪ್ಟರ್ ನಮಗೆ ಆಲ್ರೆಡಿ ನಾನು ಪ್ರೀ ಬುಕ್ ಮಾಡಿಬಿಟ್ಟಿದ್ದೆ. ಸೊ ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ ತುಂಬ ಫ್ರಾಡ್ಸ್ ನಡೆಯುತ್ತೆ. ಆನ್ಲೈನ್ ಬುಕಿಂಗ್ಸ್ ಅಲ್ದಲೆ ಬೇರೆ ಬೇರೆ ಏಜೆಂಟ್ಸ್ ಏನಿದ್ದಾರೆ, ನಾವು ಬುಕ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಯಾವುದು ಆಗೋದಿಲ್ಲ. ಸೊ ಹೇಗೆ ನೀವು ಹೆಲಿಕಾಪ್ಟರ್ ಅಥವಾ ಈ ಟಿಕೆಟ್ ಪ್ರಾಚಿ ಅಥವಾ ನೀವು ಕೇಬಲ್ ಕಾರ್ನ ಹೆಂಗೆ ನೀವು ಬುಕ್ ಮಾಡ್ಬೋದು ಅಂತಂದರೆ ಆನ್ಲೈನಲ್ಲಿ maavaishnodevi.org.com ಅಂತ ಇದೆ. ಇದರದ್ದೇ ಆದ ಆ್ಯಪ್ ಕೂಡ ಇದೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಯಾತ್ರಾ ಪಾರ್ಚಿ ಅಂತ ಹೇಳ್ಬಿಟ್ಟು ನಿಮ್ಮದು ಮೊಬೈಲ್ ನಂಬರ್ ಕೊಟ್ಟು ಲಾಗಿನ್ ಮಾಡಿದ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಹೆಲಿಕಾಪ್ಟರ್ ನೀವು ಯಾವ ಡೇ ಹೋಗ್ತಾ ಇದ್ದೀರಾ ಅಂತ ತಿಳ್ಕೊಂಡು ಆ ಡೇಗೆ ಸೆಲೆಕ್ಟ್ ಮಾಡಿಬಿಟ್ಟು ಹೆಲಿಕಾಪ್ಟರ್ ಸ್ಲಾಟ್ಸ್ ನಿಮಗೆ ಇರುತ್ತಾ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ನೀವು ಚೆಕ್ ಮಾಡ್ಕೊಂಡ್ಬಿಟ್ಟು ಅದ್ರ ಪ್ರಕಾರನೇ ನೀವು ಬುಕ್ ಮಾಡ್ತಾ ಹೋಗ್ಬೋದು. ಸೊ ನಿಮಗೆ ಅದು ಈಸಿ ಆಗಿದೆ. 10 ಗಂಟೆಯಿಂದ 5 ಗಂಟೆ ಆ ಥರ ನಿಮಗೆ ಅದು ಸ್ಲಾಟ್ಸ್ ತೋರಿಸ್ತಾ ಹೋಗುತ್ತೆ. ಸೊ ಈ ಹೆಲಿಕಾಪ್ಟರ್ಗೆ ನಾವು ಕೊಟ್ಟಿದ್ದು ಚಾರ್ಜಸ್ ಬಂದ್ಬಿಟ್ಟು ಒಂದು ವೇಗೆ ಒಬ್ಬರಿಗೆ 2200 ರೂಪಾಯಿ. ಅದೇ ನೀವು ನನ್ಗೆ ಎರಡೂ ವೇಗೆ ನನಗೆ ಸಿಗುತ್ತೆ ಹೆಲಿಕಾಪ್ಟರ್ ಅಂತ ಅಂದರೆ ನಿಮ್ಗೊಂದು ಸ್ವಲ್ಪ ಕಡಿಮೆ ಆಗ್ಬೋದು, 1800 ಹಂಗೆ ಆಗ್ಬೋದು. ಬಟ್ ನಮ್ಗೆ ಎರಡೂ ಕಡೆ ಸಿಗಲಿಲ್ಲ. ಅಂದರೆ katra ಸಾಂಜಿ ಚಾಟ್ಗೆ ಹೋಗೋ ತನಕ ನಮಗೆ ಸಿಗಲಿಲ್ಲ. ಬಟ್ ಸಂಜಿ ಚಾಟಿಂದ katra ಮೇನ್ ಬಸ್ ಸ್ಟಾಪ್ ಏನಿದೆ ಅಲ್ಲಿಗೆ ಸಿಕ್ತು. ಬಟ್ ನಿಮಗೆ ಗೊತ್ತಾ, ಸಂಜಿ ಚಾಟಿಂದ katra ಗೆ ಹೋಗೋದಕ್ಕೆ ಬರೀ ಆಗಿದ್ದು 5ರಿಂದ 7 ನಿಮಿಷ ಮಾತ್ರ. ಬಟ್ ನಾವಂತೂ ಆ chopper experience ಯಾವತ್ತೂ ಮಾಡಿರಲಿಲ್ಲ ನಮ್ಮ ಲೈಫಲ್ಲಿ. ತುಂಬಾ ಚೆನ್ನಾಗಿತ್ತು. ಯಾಕಂದರೆ ಫುಲ್ಲು ಅದು ಗ್ಲಾಸಿಂದ ಇರೋದ್ರಿಂದ ಗ್ಲಾಸಲ್ಲಿ ಓಪನ್ ಇರುತ್ತೆ ಹೆಲಿಕಾಪ್ಟರಲ್ಲಿ. ಅದಂತೂ ನಮಗೆ ತುಂಬಾ ಖುಷಿ ಕೊಡ್ತು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಆ chopperನಲ್ಲಿ ಹೋಗಿದ್ದು ಮತ್ತು ಆ ಮೇಲಿಂದ ಆ ವ್ಯೂಸ್ ಎಲ್ಲ ನೋಡಿದಂತೂ ನಮಗೆ ತುಂಬಾ ಖುಷಿ ಆಯಿತು. ಸೊ ನಿಮಗೂ ಆಪ್ಷನ್ ಇದ್ದರೆ ಒಂದು ಸಾತಿನಾದರೂ ಆ chopperನ ಬುಕ್ ಮಾಡ್ಕೊಳ್ಳಿ. ಆ chopperಯಿಂದ ಬುಕ್ ಮಾಡಿ ಆ ಬೆಟ್ಟಗಳ ಕೆಳಗೆ ನಮ್ಮದು ಆ chopper ಇಳಿಯೋದು ಹತ್ತೋದು ನೋಡೋದಕ್ಕಂತೂ ತುಂಬ
ಬ್ಲೂಮ್ ಅಂತ ಹೋಟೆಲ್ ಇದೆ. ಅದು ರೀಸೆಂಟಾಗಿ ಓಪನ್ ಆಗಿದೆ ಆ್ಯಂಡ್ ಇಲ್ಲಿ most preferred hotel, best rated hotel ಅಂತಲೇ ಹೇಳ್ಬೋದು. ನಿಮಗೆ ಬೇರೆ ಹೋಟೆಲ್ ಆಪ್ಷನ್ಸ್ ಬೇಕಿದ್ದರೆ ತುಂಬಾ ಆಪ್ಷನ್ಸ್ ಇದೆ. ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಟ್ರಾವೆಲ್ ಮಾಡಬೇಕು ಅಂತಂದರೆ ತುಂಬ ತುಂಬಾ ಆಪ್ಷನ್ಸ್ ಇದೆ. ಸೊ ಫಾರ್ ಎಕ್ಸಾಂಪಲ್ ನಿಹಾರಿಕಾ ಅಂತ ಇಲ್ಲೇ ಬಸ್ ಸ್ಟಾಪ್ ಪಕ್ಕದಲ್ಲೇ ಇದೆ. ಆಲ್ಮೋಸ್ಟ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಏನು ಅಂತಂದರೆ ತುಂಬ ಫ್ರಾಡ್ಸ್ ನಡೆಯುತ್ತೆ. ಆನ್ಲೈನ್ ಬುಕಿಂಗ್ಸ್ ಅಲ್ದಲೆ ಬೇರೆ ಬೇರೆ ಏಜೆಂಟ್ಸ್ ಏನಿದ್ದಾರೆ, ನಾವು ಬುಕ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ, ಅದು ಯಾವುದು ಆಗೋದಿಲ್ಲ. ಸೊ ಹೇಗೆ ನೀವು ಹೆಲಿಕಾಪ್ಟರ್ ಅಥವಾ ಈ ಟಿಕೆಟ್ ಪ್ರಾಚಿ ಅಥವಾ ನೀವು ಕೇಬಲ್ ಕಾರ್ನ ಹೆಂಗೆ ನೀವು ಬುಕ್ ಮಾಡ್ಬೋದು ಅಂತಂದರೆ, ಆನ್ಲೈನಲ್ಲಿ maavaishnodevi.org.com ಅಂತ ಇದೆ. ಇದರದ್ದೇ ಆದ ಆ್ಯಪ್ ಕೂಡ ಇದೆ. ಸೊ ನೀವು ಅಲ್ಲಿ ಹೋಗ್ಬಿಟ್ಟು ಯಾತ್ರಾ ಪಾರ್ಚಿ ಅಂತ ಹೇಳ್ಬಿಟ್ಟು ನಿಮ್ಮದು ಮೊಬೈಲ್ ನಂಬರ್ ಕೊಟ್ಟು ಲಾಗಿನ್ ಮಾಡಿದ್ರೆ ತುಂಬ ಈಸಿಯಾಗಿ ಮಾಡ್ಬೋದು. ನೀವು ಹೆಲಿಕಾಪ್ಟರ್ ನೀವು ಯಾವ ಡೇ ಹೋಗ್ತಾ ಇದ್ದೀರಾ ಅಂತ ತಿಳ್ಕೊಂಡು ಆ ಡೇಗೆ ಸೆಲೆಕ್ಟ್ ಮಾಡಿಬಿಟ್ಟು ಹೆಲಿಕಾಪ್ಟರ್ ಸ್ಲಾಟ್ಸ್ ನಿಮಗೆ ಇರುತ್ತಾ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ನೀವು ಚೆಕ್ ಮಾಡ್ಕೊಂಡ್ಬಿಟ್ಟು ಅದ್ರ ಪ್ರಕಾರನೇ ನೀವು ಬುಕ್ ಮಾಡ್ತಾ ಹೋಗ್ಬೋದು. ಸೊ ನೀವು ಕೂಡ ವಿಸಿಟ್ ಮಾಡಿ, ಮಾತಾ ವೈಷ್ಣವಿ ದೇವಿ ದರ್ಶನ ಪ್ರಾಪ್ತಿಯಾಗಲಿ. ಜೈ ಮಾತಾಜಿ.